ಕರಬ್ಬ ಬಂತು ಕರುದಾರಂಬಾತಿದ್ದೆ, ಸೀರೆಯ ಒಗಸಿ ಮಾಡಾಗಿದ್ದೆ,
ಕರುದರಂಬಾತಿದ್ದೆ. ಸೀರೆಯ ಒಗಸಿ ಮಾಡಾಗಿದ್ದೆ.
ಸೀರೆಯ ಒಗಸಿ ಮಾಡಾಗಿದ್ದೆ.
ನಮಸ್ಕಾರ ದೊಡ್ಡಮ್ಮ,
ಹಾಂ, ನಿಮಗೂ ನಮಸ್ಕಾರ ಶಿವಪ್ಪ.
ಹೆಂಗಿದ್ದೀರಿ?
ಚೆನ್ನಾಗಿದ್ದೀವಿ.
ಓಕೆ, ಈಗ ತುಂಬ ದಿವಸ ಆಗೋಗ್ಬಿಟ್ಟೈತೆ ನಿಮ್ಮ ಜೊತೆ ಮಾತಾಡಿ ಹಾಡಾಡಿ.
ಹ್ಞೂ ಹ್ಞೂ ಹ್ಞೂ
ಈಗ ಈ ಸಂದರ್ಭಗಳು,
ಹ್ಞೂ
ಏಕಾದಶಿ ಹಬ್ಬ ಬಂದು ಹೋದವು, ಖಾರಬ್ಬ ಬಂದೈತೆ, ಎಲ್ಲ ಹಬ್ಬಗಳು ಮಾಡ್ತಾವ್ರೆ.
ಹ್ಞೂ ಹ್ಞೂ
ಹಿಂದೆ ಆಲೆ ಈಗ ಆಡಿದ್ಯಾ, ಮತ್ತೊಮ್ಮೆ ಅದನ್ನು ಒಂದು ನೆನಪನ್ನು ಮಾಡ್ಕೊಬೇಕು ಈ ಟೈಮಲ್ಲಿ.
ಹ್ಞೂ ಹ್ಞೂ
ಈ
ಹೇಳಿದ್ದೆ ಹೇಳ್ಕೊಂಡೆ ಯಾಕೆ
ಹೇಳ್ಬೇಕು ಇನ್ನೊಂದು ಸರ್ತಿ ಆ ನುಡಿನ. ಹ್ಞೂ,
ಆ ಕಾರಬ್ಬ ಯಾಕಸಿ ಹಬ್ಬದ್ದೆಲ್ಲ ಅವರು ಹಳೆ ಕಾಲದಾಗ ಆಡಿರೋವು ಅವು. ಈ ಕಾಲದಾಗ ಅದನ್ನ ಯಾರು ಕೇಳ್ಕೊಂಡು ಕೂತವ್ರೆ?
ಅದು ಈ ಈ ಕಾಲಮಾನಕ್ಕೆ ಅವು ತುಂಬ ಮೌಲ್ಯಯುತವಾಗಿದ್ವು.
ಹ್ಞೂ
ಅವರೆಲ್ಲ ಹೆಂಗೆ ಹೇಳ್ತಿದ್ರು, ಈಗ ನೀನು ಹೇಳ್ದಲ್ಲ ಅವಾಗಲೇ, ಆರಂಭಕ್ಕೆ ಹೊಲ ಮೊದಲು ಮಾಡೋರು, ಮೊಸರನ್ನ ಇಕ್ಕರು, ಮತ್ತು ಮುದ್ದೆ ಏನೋ ಹೇಳ್ದಲ್ಲ, ಸಿಡೆ ಮುದ್ದೆ ಅಂತ.
ಹ್ಞೂ ಹಾಂ, ಹೌದೌದು. ಸೀಡೆ ಮುದ್ದೆ ಅಂತ ಇಕ್ಕರು ಹೊಲ ಚೆಲ್ಲಿರೆ, ಸೀಡೆ ಮುದ್ದೆ ಅಂತ ಇಕ್ಕರು, ಹೊಲಕ್ಕೆ ಸೀಡೆ ಆಗಬಾರ್ದು ಅಂತ ಅದು ಹಳೆ ಕಾಲದವರು.
ಹ್ಞೂ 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 ಸಿಡೆ ಮುದ್ದೆ. ಹಾಂ, ಮತ್ತು ಮೊಸರು.
ಆಮೇಲೆ ಹೊಲ್ದೇವ್ರು ಮಾಡಬೇಕಾದ್ರೆ ಮರಿ ಕಡಿದು ಅದನ್ನು ಒಳ್ಳೆ ಚೆನ್ನಾಗಿ ಮಾಡೋರು ನಾವು ಹುಡುಗರು ಅವಾಗ.
ಹ್ಞೂ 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 ಬೆನ್ಕುನ್ ಇಟ್ಬಿಟ್ಟು ಅದೇ ಬದಿನ ಮೇಲೆ ಅಲ್ಲಿತ್ತಲ್ಲ ಹೊಲ್ದ ಮಧ್ಯೆ ರಾಮಾಯಣ ಹೊಲ್ದಾಗ ಮೇಲೆ.
ಆಮೇಲೆ ಹಾಂ ಬ ಹಾಂ ಹಾಂ ಅದೇನೆ ಆ ಬದಿನ ಮೇಲೆ ಹಿಂಗೆ ಹೊಲ ಕುಯ್ದಾಗ ಮೊದಲು ಮಾಡಬೇಕಾದ್ರೂ ಮೊಸರು ಅನ್ನ ಇಟ್ಟು ಒಂದು ಸ ಒಂದು ಎರಡು ಮೂರು ಇಡೀ ಆ ಹೊಲ ಕುಯ್ದು ದೇವಮೂಲೆಯಲ್ಲಿ ಬೆನ್ಕನ್ನಿಟ್ಟು ಅದಕ್ಕೆ ಪೂಜೆ ಮಾಡಿ ಆ ಹುಡುಗರಿಗೆಲ್ಲ ಮೊಸರು ಅನ್ನ ಕೊಡೋರು ಅಲ್ಲಿ ಬಂದು ಆ ಹುಡುಗರಿಗೆ.
ಹಾಂ ಹ್ಞೂ ಹ್ಞೂ ಹಾಂ, ಕರೆಕ್ಟ್. ಈಗ ಅದನ್ನೆಲ್ಲ ನೆನೆಸ್ಕೊಂಡು ಅದೇ ಈಗ ತಿರ್ಗಾ ಕೇಳಬೇಕು ಅಂತ ಅದನ್ನು.
ಹ್ಞೂ ಹ್ಞೂ ಅದು ನಮ್ಮ ತಾತಂದೊಂದು ಹೆಸರೈತೆ.
ಹಾಂ ಹಾಂ
ಆ ತಾತ ಅಂದ್ರೆ ನಮ್ಮ ಅಪ್ಪನವ್ರ ತಾತ ಕೃಷ್ಣೇಗೌಡ.
ಓಕೆ. ಹಾಂ
ನಾವು ಹೊಲ್ದೇವ್ರು ಬರೋ ಮಾಡೋ ಸಮಯ ಬಂದ್ಬಿಟ್ರೆ ಸಾಕಂತೆ, ಆ ಹೊಲ್ತಾವ ಅಲ್ಲೆಲ್ಲನ ಇದ್ರೆ ಅವಜ್ಜ ಕೃಷ್ಣೇಗೌಡೋ ಅನ್ನೋದಂತೆ.
ಹಾಂ ಹಾಂ
ವ ನಿಜ ಅಂತ ಹೇಳ್ತಾ ಎಲ್ಲರೂ ಹೇಳೋರು ಅವಾಗ.
ವಾ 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 ಶಿವ ಶಿವ ಶಿವ.
ಕೃಷ್ಣೇಗೌಡ ಅಂತ ಅಂದರೆ ಅವನಿಗೆ ಕಾಣೋಕ್ಕೆ ಇಲ್ಲ, ಯಾರು ಇಲ್ಲಿ ಕೃಷ್ಣೇಗೌಡ ಕೂಗ್ದಂಗೆ ಆಗೋದು.
ಹ್ಞೂ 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 ಕೂಗ್ದಂಗೆ ಆಗೋದು. ಸರಿ.
ಆ ಇಲ್ಲಿದ್ದಿಂಕಂತಾಯಿ ಅಂದನಂತೆ. ಅದು ಸಂಸ್ಕಾರ ಅಂದ್ರಿ. ಈಗ ಯಾರು ಅಲ್ವಾ, ಆ ಥರ ಇತ್ತಂತ ಆ ಕಾಲ.
ಹ್ಞೂ, ಆಯಿತು. ಹ್ಞೂ,
ಆಮೇಲೆ ಹಾಂ ಆಮೇಲೆ ಹೊಲ್ದೇವ್ರು ಮಾಡ್ಬೇಕು ಇನ್ನು ವಾರಕ್ಕೆ.
ಸತ್ಯವಾದ ಕಾಲ ಅದು ಅಂತ. ಹ್ಞೂ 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 ಮಾಡಲಿಲ್ಲ ಅಂತ ಸಿಗ್ನಲ್ ಆದಂಗೆ ಅದು.
ಹಾಂ, ಹೊಲ್ದೇವ್ರು ಬರೋ ಹಾಂ ಅದನ್ನು ಮೊದಲೇ ಹಾಂ ಇದನ್ನು ಕೊಡೋದಂತೆ.
ಈಗ ಅದನ್ನು ನೆನೆಸ್ಕೊಂಡು ಒಂದು ನುಡಿ ಹೇಳಮ್ಮ.
ಹ್ಞೂ
ಖಾರ ಬುದ್ಧಿ ಹೇಳೋಣ. ಈ ಖಾರ ಹಬ್ಬ ಬಂತು, ಏಕಾದಶಿ ಹಬ್ಬ ಬಂತು ಹೇಳಿದ್ದಲ್ಲ, ಅದೇ ಒಂದು ನುಡಿ ಆಡ್ತೀಯಾ?
ಖಾರ ಬುದ್ಧಿ ಯಾವ ಹಾಂ ಹಾಂ ಅದೇ ರಾಗಿ ಬೀಸುವಾಗ ಅವ ಅಮ್ಮ ಹೇಳ್ಕೊಡೋದು.
ಅದು ಹ್ಞೂ, ಅದೇ ಇನ್ನೊಂದ್ಸತಿ.
ಹ್ಞೂ ಏ ಬಿಡಪ್ಪ.
ಹ್ಞೂ.
ಕರಬ್ಬ ಬಂತು ಕರುದಾರಂಬಾತಿದ್ದೆ,
ಕರುದರಂಬಾತಿದ್ದೆ
ಸೀರೆಯ ಒಗಸಿ ಮಾಡಾಗಿದ್ದೆ, ಮಡಗಿದ್ದೆ, ಸೀರೆಯ
ಸೀರೆಯ ಒಗಸಿ ಮಾಡಗಿದ್ದೆ,
ಒಗಸಿ ಮಡಗಿದ್ದೆ, ಸೀರೆಯ ಒಗಸಿ ಮಡಗಿದ್ದೆ ಅಣ್ಣಯ್ಯ ತಾನು ಬರುವುದ ಆಳ ಕಳಿಶಾನೆ,
ಮಡಗಿದ್ದೆ ಅಣ್ಣಯ್ಯ ತಾಳ ಕಳಿಸ್ಯಾನೆ, ತಾನು ಬರುದಾಳ
ದಾಹಾಳ ಕಳಿಶಾನೆ.
ಕಳಿಸ್ಯಾನೆ.
ಯಾಕಾಸಿ ಹಬ್ಬ ಲೋಕಕ್ಕೆ ದೊಡ್ಡದು, ಯಾಕಮ್ಮ ತಾರೋರೆ ಬರಲಿಲ್ಲ, ಯಾಕಮ್ಮ ತಾರೋರೆ ಬರಲಿಲ್ಲ ಅಣ್ಣಯ್ಯ ತಾನು ಬರುವುದ ಹಾಳ ಕಳಿಶಾನೆ.
ಆಹಾ. ಕಮ್ಮ ತವರೋರೆ ಬರಲಿಲ್ಲ, ಯಾಕಮ್ಮ ತವರೋರೆ ಅಣ್ಣಯ್ಯ ದಾಳ ಕಳೇಶಾನೆ.
ತಾನು ಬರದ ಆಳು ಕಳಿಸೋನೆ ಅಂತ ಹೇಳಿ ಅವಳು ಬೇಜಾರಾತಂತೆ.
ಹ್ಮ್. ಯಾಕ ಶಬ್ದಲ್ಲಿ?
ಹಾಂ, ಆ ತಂಗಿಗೆ ಬೇಜಾರಾತಂತೆ ಅಲ್ವಾ?
ಹ್ಮ್. ಹ್ಮ್.
ಅಣ್ಣನ ಹೊಲದಾಗೆ ಸಣ್ಣ ಬೇವಿನ ಮರ, ಅದರ ನೆರಳಗೆ ಇರುವಾನೆ,
ಹ್ಮ್ ಹ್ಮ್ ಹ್ಮ್. ಆಹಾ. ಅದರ ನೆರಳಗೆ ಇರುವಾನೆ.
ನೆರಳಗೆ ಇರುವಾನೆ, ಅದರ ನೆರಳಗೆ ಇರುವನೆ ಅಣ್ಣಯ್ಯ.
ಆಹಾ. ಹ್ಮ್.
ಹಾಂ, ಅದ್ರ ನೆರಳಗೆ ಇರುವನೆ
ಅದರ ನೆರಳಗೆ ಇರುವಾನೆ ಅಣ್ಣಯ್ಯ.
ರಾಯ್ಪ ರಾಯರಾಮನಲ್ಲಿ ಗವಾಡನು, ರಾಯರಾಮನ್ ಮಾನಳ್ಳಿ ಗೌಡನು.
ರಾಯರಾಮನಳ್ಳೆ ಗವಡನೋ.
ಅವನು ರಾಯರಾಮನಲ್ಲಿ ಗೌಡ, ಅವನು ಇವಾಗ ರಾಮನಳ್ಳಿಯರಲ್ವಾ?
ಆ ನಿಮ್ದು ರಾಮನಹಳ್ಳಿ ಕಟ್ಟೆ ಮನೆಲ್ಲ, ಅದಕ್ಕೆ ಓ ಬುದ್ಧಿವಂತರು ನೀವು.
ಹಾಂ, ಜನಮರಿ ರಾಯರಾಮನಲ್ಲಿ ಅದ್ರ ನೆಳ್ಳಾಗೆ ಅಣ್ಣನ ಹೊಲ್ದಾಗೆ ಸಣ್ಣ ಬೇವಿನ ಮರ, ಅದರ ನೆಳ್ಳಾಗೆ ಇರುವಾನೆ ಅಣ್ಣಯ್ಯ.
ಹ್ಮ್. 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 ನಿಮ್ ಕಟ್ಟೆ ಮನೆ ಹೆಸ್ರನ್ನ ಅದ್ರೊಳಗಡೆ ಸೇರ್ಸ್ಕೊಂಬಿಡೋದು ಗೌಡ ಅಂತ.
ಅದರ ನೆಳ್ಳ ಹಾಂ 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 ಆ ರಾಯರಾಮನಲ್ಲಿ ಗೌಡ ಅವನು ಅಂತ.
ಈಗ ನಮ್ದು ಕಳ್ಳರ್ಗಲ್ರಿಗೆ ಕರೇಬನಹಳ್ಳಿ, ಓಬೇನಹಳ್ಳಿ ಗೌಡ ಅಂತ ಹೇಳ್ತೀವಿ ನಾವು ಅಷ್ಟೇ.
ಹಾಂ ಹಾಂ, ಓಬೇನಹಳ್ಳಿ ಓಬೇನಹಳ್ಳಿ.
ಹ್ಮ್.
ಹಾಂ, ಅದು.
ಹ್ಮ್.
ಹಾಂ, ಎತ್ತಮ್ಮನ ಎತ್ತಮ್ಮನು ಅಣ್ಣಗಳು ಹತ್ತು ಮಂದಿ ಮಾವರು,
ಹಾಗೆ. ಹ್ಮ್. ಆಹಾ.
ರೈಪಾಲೇನಲ್ಲಿ ದೊರಿಗಳು,
ದೊರೆಗಾಳೋ.
ರಾಯ್ಪಾಲೇನಲ್ಲಿ ದೊರಿಗಳು ಮಾವಗಳು ನೆಡು ರಾಯ್ಪಾಲೆನಲ್ಲಿ ನೆಡುವಾಲ. ಮರ್ತ್ಬಿಟ್ಟಿದ್ದೀನಿ ಅಲೆಯ.
ಹಾ, ಇರ್ಲಿ ಇರ್ಲಿ ಇರ್ಲಿ.
ರಾಯ್ಪಾಲೆನಲ್ಲಿ ನೆಡುವೋಲೋ ಸಾವುಡೆಗೆ ಹಿರಿಯೋನು ಮಾವೈನ ಗವಾಡಿಕೆ, ಮಾವೈನ ಗವಾಡಿಕೆ.
ಹಾ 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 ಹ್ಮ್. ಹಿರಿಯೋನು ಮಾವನ ಗವಾಡಿಕೆ.
ಇವರು ರಾಮನಹಳ್ಳಿಗೆ ಹೋಗೋರು.
ಹ್ಮ್, ನಾವು ನಂದಿಹಳ್ಳಿಗೆ ಹೋಗಾರಲ್ಲ ನಾವು.
ಅದಕ್ಕೆ ಹಾಂ, ನಂದಿಹಳ್ಳಿಗೆ ಹೋಗೋರು ಓಬೆನಹಳ್ಳಿ ಮೇಲೆ ಬರುತ್ತಲ್ಲ, ಅದಕ್ಕೇನು ತಪ್ಪು?
ಹಾ, ಆಯ್ತು. ಹ್ಮ್. ಹಾ,
ರಾಯೋಬೇನಲ್ಲಿ ದೋರಿಗಾಳೋ, ಹಾಂ, ರಾಯೋಬೇನಲ್ಲಿ ದೊರೆಗಳು, ರಾಯೋಬೇನಲ್ಲಿ ನೆಡುವಲು ಸಾವುಡೆಗೆ ಹಿರಿಯೋನು ಮಾವೈನ ಗವಾಡಿಕೆ,
ಈಗ ನಾವು ರಾಯೋಬೆನಹಳ್ಳಿ ದೊರೆಗಳು. ಹಾ. ಹಿರಿಯನು ಮಾವೈನ ಗವಾಡಿಕೆ.
ಮಾವೈನ ಗವಾಡಿಕೆ. ಎಲ್ಲದೂ ಒಂದೊಂದು ಸಂಪ್ರದಾಯ ಬಂದೇ ಬರುತ್ತೆ.
ಅಲ್ಲ, ಹೇಳ್ದೆ ಸುಮ್ಮನೆ ನಿನಗೆ. ಅಂದ್ರೆ ಎಲ್ಲಾರನು ಇದ್ರೊಳಗಡೆ ಹೇಳ್ಕೊಂಡ್ ಬಂದಿದಾರಲ್ಲ, ಅದು ಖುಷಿ.
ಹಾಂ ಹಾಂ,
ಅದಕ್ಕೆ ಸುಮ್ಮನೆ ಕೇಳಿದ್ದೀನಿ ನಿನಗೆ.
ಅದು ಹಳೆ ಕಾಲದವರು ಪಾದ ಕಟ್ಟಿ ಆಡೋರು ಅಂದರೆ ಎಲ್ಲ ಪರಂಪರೆ ತಲೆಮಾರಿನಿಂದ, ಹಾಂ ಹಾಂ, ತಲೆಮಾರಿನಿಂದ ತಲೆಮಾರಿಗೆ ಉಳಿಸ್ಕೊಂಬಂದವ್ರೆ ಅಂದ್ರೆ ಅವ್ರದ್ದೇ ಒಂದು ಗ್ರೇಟು, ಅವ್ರ ಹಳೆ ಕಾಲದವರೇ ಗ್ರೇಟು ಅಂತ.
ಹ್ಮ್. ಎಲ್ಲ ಉಳಿಸ್ಕೊಂಬಂದಾರೆ, ಕಟ್ಟೆ ಮನೆ, ಗುಡಿಕಟ್ಟು, ಈ ತರ ಕೃಷಿ ಮೇಲೆ ಈ ಹೊಲ ಮಾಡುವಾಗ, ಹಬ್ಬ ಮಾಡುವಾಗ. ಹ್ಮ್. ಹ್ಮ್.
ನಮ್ಮದೆಲ್ಲ ಬರಲ್ಲ ಏನೂ, ಸುಮ್ಮನೆ ನಾವು.
ಹ್ಮ್. ಚೆನ್ನಾಗ್ ಆಡ್ದೆ, ಖುಷಿ ಆಯ್ತು.
ಹಾಂ, ಆಮೇಲೆ ಇದು ಇದು ಇನ್ನೊಂದು ಎಂಥದೋ ಐತೆ ಕಣಪ್ಪ.
ಹ್ಮ್.
ಬೆಳ್ಳಿಯ ಉಡುದಾರ ಬೆನು ಮೇಲೆ ಸಿವುದಾರ ಬೆಂಗಳೂರಿಗೆ ಸಾವೋಕಾರ, ಬೆಂಗಳೂರಿಗೆ ಸಾವೋಕಾರ ಅಣ್ಣಯ್ಯ ಗಂಧದಂಗಡಿಗೆ ಗನಿಗಾರ,
ಸಾವುಕಾರ ಬೆಂಗಳೂರಿಗೆ ಸಾವುಕಾರ ಅಣ್ಣಯ್ಯ. ಆಹಾ. ಗಂಧದ ಅಂಗಡಿಗೆ ಗಣೇಕಾರ.
ಗದಂಗಡಿಗೆ ಗನಿಗಾರ, ಗಂಧದಂಗಡಿಗೆ ಗನಿಗಾರ ಅಣ್ಣಯ್ಯ ಗಂದು ಬೀಡಿ ತೂಗಿ ದೇವತಾನು.
ಸೂಪರ್.
ಅದು
ಹ್ಮ್.
ಅದು ರಾಯಿಕಲ್ ಮೇಲೆ ಎಲ್ಲವ.
ಒಟ್ಟೆ ರಾಗಿ ಕಲ್ ಮೇಲೆ ಈ ಹಬ್ಬಗಳು ಇಂಥವೆಲ್ಲ ಬಂದಾಗ ನಿಮ್ಮ ದೇವ್ರನ್ನ, ನಿಮ್ಮ ಅಣ್ಣ ತಮ್ಮದಿರ್ನ, ನಿಮ್ಮ ನೆಂಟ್ರಿಷ್ಟ್ರನ್ನ, ಈ ಥರದ್ನೆಲ್ಲ.
ಹ್ಞೂ ಹ್ಞೂ, ಅದೇನೆ. ಹಾಂ, ಸರಿ. ಹಳ್ಳ ಹಳ್ಳ ಮೇಲ್ಕುಂಟೆ ದೇವರು ಒಂದು ವಾರ ಒಂದು ಇದು ಬರುತ್ತೆ, ದೇವ ದೇವ್ರ ಹಬ್ಬ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಹಳ್ಳ ಹಳ್ಳ ಗುಂಟೆ ಹೋದಾನೆ ಅಣ್ಣಯ್ಯ ಹಳ್ಳ ಕೊಂದುವ ಏದಾನೆ
ಹೂವ ದಾನೆ ಹಳ್ಳ ಕೊಂದುವ ಕುಯ್ದ
ಹಳ್ಳ ಕೊಂದುವ ಕೊಯ್ದು ಕುಕ್ಕೆ ತುಂಬಿ ಊಟದೋತಿಗೆ
ದೋತಿಗೆ ಬದಗ್ಯಾನ.
ವಾದಿಗಾನೆ ಊಟದೋತಿಗೆ ವಾದಿಗಾನೆ ಅಣ್ಣಯ್ಯ ಇಲ್ಲಲ್ಲ ಹೂವ ಏಣೋದಾನೆ. ಹೇಳು.
ಹ್ಮ್
ಇಲ್ಲಲ್ಲ ಹೂವ ಎಣುದನು ಮೇಳಿ ಕುಂಟೆ ಪೂಜೆ ಹೊತ್ತಿಗೆ ಕಳಿಶಾನೆ.
ಎಣುದಾನೆ ವಾತಿಗೆ.
ಪೂಜೆ ಹೊತ್ತಿಗೆ ಹೂವು ಇಲ್ಲೆಲ್ಲ ಹೂವು ಎಣೆದು ಪೂಜೆ ಹೊತ್ತಿಗೆ ಕಳಿಸಾನು ಅಂತ ಹೇಳಿ ಇದು ಒಂದು ಪದನೆ.
ಹ್ಮ್
ರಾಗಿ ಕಲ್ಮಲ್ಲಿ ಯಾವ್ಯಾವ ಸುಮ್ಮನ ಬಂದಂಗೆಲ್ಲ ಆಡಿರೋದು.
ಹ್ಮ್ ಆಯ್ತು. ಹ್ಮ್ ಆಯ್ತು, ತುಂಬ ಚೆನ್ನಾಗಿ ಹೇಳ್ದೆ, ಒಳ್ಳೇದಾಗಲಿ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ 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 ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ ಹೇಳು. ನೋಡೋರಿಗೆಲ್ಲ, ನಿನ್ನ ಹಾಡು ಕೇಳೋರಿಗೆಲ್ಲ ಎಲ್ರಿಗೂ ನಮಸ್ಕಾರ. <laughs> ಆಯಿತು, thanks.
ಯಾವ ಬಿಡತ್ಲಾಗೆ.